ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್.
ಜಿಲ್ಲೆಯ ಎಸ್ ಪಿ ಅವರೇ, ADC ಅವರೇ ಹಾಗೂ ಸಮಾಜ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕರೇ ಹಾಗೂ ಸಂಪನ್ಮೂಲ ವ್ಯಕ್ತಿಗಳು ಹಾಗೂ ನಮ್ಮ ವಿಶೇಷ ಕರ್ತವ್ಯ, ಚಾಮರಾಜನಗರ ಜಿಲ್ಲೆಯ ಮೂರು ದಿವಸ ಪ್ರವಾಸ ಮೇ ಒಂದು, ಎರಡು, ಮೂರು ನಿಗಮದ ವತಿಯಿಂದ ಹಮ್ಮಿಕೊಂಡಿದ್ದು, ಈ ಜಿಲ್ಲೆ ಇಪ್ಪತ್ತಾರನೇ ಜಿಲ್ಲೆಯನ್ನ ನಾನು ಪ್ರವಾಸ ಮಾಡಿದ್ದೇನೆ. ಎಲ್ಲ ತಾಲೂಕುಗಳನ್ನು ಸಹ ನಾನು ಭೇಟಿ ಮಾಡಿದ್ದೇನೆ. ಕಳೆದ ಮೂರು ದಿವಸದಲ್ಲಿ ಗುಂಡ್ಲುಪೇಟೆ ತಾಲೂಕಿನಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ ಡೋಮ್ರಿ ಗರಾಸಿಯ ಸಮುದಾಯದ ಕಾಲೋನಿಯನ್ನ ಭೇಟಿ ಮಾಡಿದೆ. ಹಾಗೆ ಚಾಮರಾಜನಗರ ತಾಲೂಕು ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಹಂದಿ ಜೋಗಿ ಸಮುದಾಯದ ಜೋಗಿ ಕಾಲೋನಿಯನ್ನ ಭೇಟಿ ಮಾಡಿದೆ. ಹಾಗೆ ಕೊಳ್ಳೇಗಾಲ ತಾಲೂಕಿನಲ್ಲಿ ಬರ್ತಕ್ಕಂಥ ಹೊಸಮಾಲಂಗಿ, ವಿಶೇಷವಾಗಿ ಕೊಳ್ಳೇಗಾಲ ಕೆಲವೇ ಕೆಲವು ತಾಲೂಕುಗಳಲ್ಲಿ ಇರ್ತಕ್ಕಂಥ ಕಮ್ಮಾರ ಸಮುದಾಯದವರು ಮಾತ್ರ ನಮ್ಮ ಪರಿಶಿಷ್ಟ ಜಾತಿ ಎಸ್ ಟಿ ಬರ್ತಕ್ಕಂಥದ್ದು. ಹಾಗಾಗಿ ಅಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ ಕಮ್ಮಾರ ಸಮುದಾಯದ ಕಾಲೋನಿಯನ್ನ ಕೂಡ ಭೇಟಿ ಮಾಡಿದೆ. ಅದಾದ ನಂತರ ಸರ್ಗೂರ್ನಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ ದೊಂಬರ ಕಾಲೋನಿಯನ್ನ ಕೂಡ ನಾನು ಭೇಟಿ ಮಾಡಿದ್ದೇನೆ. ಹಾಗೆ ನಿನ್ನೆ ಸಾಯಂಕಾಲ ಹನೂರು ತಾಲೂಕಿನ ಭಾಗದಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ ವಿವಿಧ ಗ್ರಾಮ ಪಂಚಾಯಿತಿಗಳಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ ಕೊರಮ ಕೊರಚ ಸಮುದಾಯ, ಪರಿಶಿಷ್ಟ ಜಾತಿ ಅಲೆಮಾರಿ ಸಮುದಾಯದ ಕುಂದುಕೊರತೆಯ ಸಭೆಯನ್ನು ಕೂಡ ನಾನು ಮಾಡಿದ್ದೇನೆ. ಹಾಗೆ ಇವತ್ತು ಬೆಳಗ್ಗೆ ಈ ಚಾಮರಾಜನಗರದ ಸಂಪತ್ತು ಅಂತಾನೆ ಹೇಳ್ಬೋದು, ನಮ್ಮ ಅರಣ್ಯ ಆದಿವಾಸಿಗಳು ಬಿ ಆರ್ ಎಸ್ ನಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ ಸೋಲಿಗ ಸಮುದಾಯದ ಕೋಡನ್ನ ಭೇಟಿ ಮಾಡಿ ಅಲ್ಲಿರ್ತಕ್ಕಂಥ ನಮ್ಮ ಸಮುದಾಯದವರ ಕುಂದುಕೊರತೆಯನ್ನ ಆಲಿಸಲಾಯಿತು. ಸಮಗ್ರ ಮಾಹಿತಿಯೊಂದಿಗೆ ಈ ದಿನ ಜಿಲ್ಲಾಧಿಕಾರಿಗಳ ಕಚೇರಿನಲ್ಲಿ ನಾವು ನಮ್ಮ ನಿಗಮದ ಯೋಜನೆಗಳ ಅನುಷ್ಠಾನವನ್ನು ಕುರಿತು ಪ್ರಗತಿ ಪರಿಶೀಲನಾ ಸಭೆ ಹಾಗೂ ಸಮುದಾಯದ ಕುಂದುಕೊರತೆ ಸಭೆಯನ್ನ ಆಯೋಜನೆ ಮಾಡಿಕೊಂಡಿದ್ದೇವೆ. ನಾನು ಜಿಲ್ಲೆಗೆ ಬರುವ ಮುನ್ನನೇ ಕೆಲವೊಂದು ಮಾಹಿತಿಗಳನ್ನ ಕಲೆ ಹಾಕಿ ಬಂದಿದ್ದೇನೆ. ಕಾಲ ಕಾಲಕ್ಕೆ ಧ್ವನಿ ಇಲ್ಲದಂತಹ ಶೋಷಿತ ಹಾಗೂ ದಮನಿತ ಸಮುದಾಯಗಳಲ್ಲಿ ಮೊದಲನೇ ಪಟ್ಟಿನಲ್ಲಿ ಸೇರ್ತಕ್ಕಂಥದ್ದು ನಮ್ಮ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಅಲೆಮಾರಿಗಳು ಹಾಗೂ ಅರಣ್ಯ ಆದಿವಾಸಿಗಳು. ಬಹಳ ದೂರದೃಷ್ಟಿಯಿಂದ ಕನಸಿನ ಕೂಸು ಅಂತಾನೆ ಹೇಳ್ಬೋದು ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರದ್ದು ನಮ್ಮ ಎಸ್ ಸಿ ಎಸ್ ಟಿ ಅಲೆಮಾರಿ ಅಭಿವೃದ್ಧಿ ನಿಗಮ. ನೇರವಾಗಿ, ಪಾರದರ್ಶಕವಾಗಿ, ಯಾವುದೇ ರಾಜಕೀಯ ಹಸ್ತಕ್ಷೇಪವಿಲ್ಲದೆ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ, ಅನುಷ್ಠಾನ ಸಮಿತಿಯ ಅಧ್ಯಕ್ಷತೆಯಲ್ಲಿ ಯೋಜನೆಗಳನ್ನ ಅನುಷ್ಠಾನ ಮಾಡಿ ಫಲಾನುಭವಿಗಳಿಗೆ ತಲುಪಿಸಬೇಕಂತದ್ದು ಆ, ಮುಖ್ಯಮಂತ್ರಿಗಳ ಒಂದು ಕನಸಾಗಿರ್ತದೆ. ಆ ದೃಷ್ಟಿಯಲ್ಲಿ ಸರ್ಕಾರದ ಆದೇಶವನ್ನ ಮಾಡಿ ವಿಶೇಷವಾದ ಕೋಶವನ್ನ ಮಾಡಿ ಅತಿ ಸೂಕ್ಷ್ಮ ಸಮುದಾಯಗಳನ್ನ ಒಟ್ಟುಗೂಡಿಸಿ ಗುಂಪನ್ನ ಮಾಡಿ ಕೋಶವನ್ನ ಎರಡ್ ಸಾವಿರದ ಹತ್ತರಲ್ಲಿ ಸ್ಥಾಪನೆ ಮಾಡಿದ್ದಾರೆ, ಅವಕಾಶ ವಂಚಿತ ಸಮುದಾಯಗಳು ಅನ್ನೋ ಒಂದು ದೂರದೃಷ್ಟಿಯಿಂದ. ಹಾಗಾಗಿ ಸರ್ಕಾರ ಕೊಟ್ಟಿರ್ತಕ್ಕಂಥ ಯೋಜನೆಗಳನ್ನ ಕಾಲ ಕಾಲಕ್ಕೆ ನಾವು ಅನುಷ್ಠಾನ ಮಾಡಿಲ್ಲ ಅಂತಂದ್ರೆ ಆ ಸಮುದಾಯ ಅಭಿವೃದ್ಧಿ ಹೊಂದೋದು ಮರೀಚಿಕೆ ಆಗೋಗ್ತದೆ. ಇಪ್ಪತ್ತೆರಡು ಇಪ್ಪತ್ಮೂರು, ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲು ಹಾಗೂ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮೂರು ಆರ್ಥಿಕ ವರ್ಷದ ಅನುದಾನವನ್ನ ನಾವು ಭೌತಿಕ ಗುರಿಯನ್ನ ಟಾರ್ಗೆಟ್ ಫಿಕ್ಸ್ ಮಾಡಿ ಎಲ್ಲ ಜಿಲ್ಲೆಗಳಿಗೆ ನಾವು ನೀಡಲಾಗಿತ್ತು. ಆ ಒಂದು ವಿಚಾರವಾಗಿ ಚಾಮರಾಜನಗರ ಜಿಲ್ಲೆಗೂ ಕೂಡ ನಾವು ಸಮಸ್ತ ಟಾರ್ಗೆಟ್ ಅನ್ನ ಫಿಕ್ಸ್ ಮಾಡಿ ಕೊಟ್ಟಿದ್ದೇವೆ. ಆದ್ರೆ ಇತ್ತೀಚೆಗಷ್ಟೇ ಮೂರೂ ವರ್ಷದ ಇದುವರೆಗೂ ನಿಗಮಕ್ಕೆ ಫಲಾನುಭವಿಗಳ ಆಯ್ಕೆಯ ಪಟ್ಟಿ ಮತ್ತು ಅನುದಾನದ ಪ್ರಸ್ತಾವನೆ ಬಂದಿಲ್ಲ. ಎಲ್ಲೋ ಒಂದ್ ಕಡೆ ನಮ್ಮ ಸಮಾಜ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕರ ಒಂದು ನಿರ್ಲಕ್ಷ್ಯ ಜಿಲ್ಲಾಡಳಿತಕ್ಕೂ ಸಹ ಕೆಟ್ಟ ಹೆಸರು ತರೋ ಒಂದು ನಿಟ್ಟಿನಲ್ಲಿ ಇಲ್ಲಿ ಸಂಭವಿಸಿದೆ ಅಂತ ನಾನು ಬಹಳ ನೋವಿನಿಂದ ಹೇಳಬೇಕಾಗಿ ಬರ್ತಾ ಇದೆ. ಮಾಡಿ ಅನುಷ್ಠಾನ ಮಾಡ್ತಕ್ಕಂಥದ್ದು ನಮ್ಮ ಜಿಲ್ಲಾಧಿಕಾರಿಗಳಾಗಿರ್ತಾರೆ. ಅವರಿಗೆ ಕಾಲ ಕಾಲಕ್ಕೆ ಗಮನ ತಗೊಂಡ್ಬಂದು ಈ ಕೆಲಸವನ್ನು ನಿರ್ವಹಣೆ ಮಾಡ್ತಕ್ಕಂಥದ್ದು ನಮ್ಮ ಸಮಾಜ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕರದ್ದಾಗಿರುತ್ತೆ. ಅಲ್ಲಿ ಇವರು ವೈಫಲ್ಯ ಹೊಂದಿದ್ದಾರೆ ಹಾಗೂ ಸರ್ಕಾರದ ಆದೇಶವನ್ನ ನಿರ್ಲಕ್ಷ್ಯ ಮಾಡಿದ್ದಾರೆ ಅಂತ ನಾನು ಬಹಳ ಗಂಭೀರವಾಗಿ ಈ ಸಂದರ್ಭದಲ್ಲಿ ಆರೋಪ ಮಾಡ್ತಾ ಇದ್ದೇನೆ. ಹಾಗೆ ಬಹುತೇಕ ನಮ್ಮ ಸಮುದಾಯದವರಿಗೆ ಎಲ್ಲೆಲ್ಲಿ ನಿವೇಶನ ರಹಿತರಿದ್ದಾರೆ, ಎಲ್ಲೆಲ್ಲಿ ವಸತಿ ರಹಿತರಿದ್ದಾರೆ ಅವರ ಪಟ್ಟಿಯನ್ನ ಮಾಡಿ ಸರ್ಕಾರದ ಆದೇಶದಂತೆ ಸರ್ಕಾರಿ ಭೂಮಿಯನ್ನ ಹಂಚಿಕೆಯನ್ನ ಮಾಡಿ ಅವರಿಗೆ ಅಂತ ನಿಗದಿ ಮಾಡಿ ಹಂಚಿಕೆಯನ್ನ ಮಾಡಬೇಕು. ಸರ್ಕಾರಿ ಭೂಮಿ ಇಲ್ಲದ ಪಕ್ಷದಲ್ಲಿ ಅವರಿಗೆ ಖಾಸಗಿ ಭೂಮಿಯನ್ನ ಖರೀದಿ ಮಾಡಿ ಜಿಲ್ಲಾ ಜಿಲ್ಲಾ ಅನುಷ್ಠಾನ ಸಮಿತಿ ಅಧ್ಯಕ್ಷರು ಹಂಚಿಕೆ ಮಾಡುವ ನಿಟ್ಟಿನಲ್ಲಿ ಆ ಕಾರ್ಯವೈಖರಿ ಆಗಬೇಕಾಗಿತ್ತು. ಈಗಾಗಲೇ ಒಂಬತ್ತು ವರ್ಷ ಆಗಿದೆ ಆ ಸರ್ಕಾರದ ಆದೇಶ ಆಗಿ. ಅದ್ರ ಬಗ್ಗೆನೂ ಸಹ ನಾನು ಇವತ್ತು ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಮಾಹಿತಿಯನ್ನ ತಗೊಳ್ತೇನೆ. ಹಾಗೆ ಸರ್ಕಾರದ ಯೋಜನೆಗಳನ್ನ ಸಮರ್ಪಕವಾಗಿ ಕಾಲ ಕಾಲಕ್ಕೆ, ಯಾಕೆಂತಂದ್ರೆ ನಮ್ಮ ಅಲೆಮಾರಿಗಳಿಗೆ ಶಿಕ್ಷಣ ಇಲ್ಲ. ಶಿಕ್ಷಣ ಇಲ್ಲದೆ ಇರೋದ್ರಿಂದ ಈ ವ್ಯವಸ್ಥೆನಲ್ಲಿ, ಸಾಮಾಜಿಕ ವ್ಯವಸ್ಥೆನಲ್ಲಿ ಏನೆಲ್ಲ ನಡೀತಾ ಇದೆ, ಸರ್ಕಾರದ ಸೌಲಭ್ಯಗಳು ಏನಿದೆ, ನಮ್ಗೆ ನಮ್ಮ ಪರವಾಗಿ ಏನೆಲ್ಲ ಇದೆ ಅನ್ನೋ ಮಾಹಿತಿ ಪಾಪ ಇಲ್ಲ ಈ ಸಮುದಾಯದವರಿಗೆ.